ನೋಡ್ರಿ ದೈವ, ಯಾವ್ದಾರ ಒಂದು ಉದ್ಯೋಗ ಮಾಡ್ಬೇಕಂತ ಹೇಳಿ ರಾಯಣ್ಣನ ಸರ್ಕಲ್ ಅಂತೇಳಿ ನಿಂತ ಬಾಗಲಕೋಟೆ ಬಸ್ ಹತ್ತೀನ್ರಿ, ಕ್ಯಾಟ್ ಗಾದಲ್ರಿ. ಹೋಗಿ ನವನಾಗರ ಬಸ್ ಸ್ಟ್ಯಾಂಡ್ದಾಗ ಇಳಿದಿನ್ರಿ. ಒಂದಿಟ್ಟ ಒಂದಿಟ್ಟ ಬದಾಮಿ ಹಾಲು ಕುಡುವ ಆಸೆ ಆಯ್ತು ನನಗೆ. ಹೋದನ್ರಿ, ಅಲ್ಲಿ ಹೋಗಿ ಏನು ಮಾಡೀನ್ರಿ, ತಗೊಂಡ್ರಿ ಹಾಲ. ಹಾಲು ತಗೊಂಡ ಟೇಬಲ್ ಮ್ಯಾಗ ಇಟ್ಟಿನ್ರಿ ಅದನ್ನ. ರೊಕ್ಕ ಕೊಡ್ಕೊಡ್ದ ಒಬ್ಬಾಕಿ ಅಕ್ಕ ಚಾ ಕುಡಿಯಕ್ಕೆ ಬಂದಳ್ರಿ.
ಹೌದ್.
ಆಕೆ ಏನು ಮಾಡಿದಳ್ರಿ, ನಾ ಏನ್ ಟೇಬಲ್ ಮ್ಯಾಗ ಬದಾಮಿ ಹಾಲು ಇಟ್ಟಿದ್ನಲ್ಲ ಅದ್ರ ಮ್ಯಾಗ ಸೆರಗ್ ಹೋಗದಳ ಆಕಿ.
ಹೌದ್.
ನಾ ಏನ್ರಿ ಅವಾಗ ನಾ ಅಂದಿದ್ದ ತಪ್ಪರ ಏನೈತಿ ನೋಡ್ರಿ ಇದ್ರೊಳಗ, ಸ್ವಲ್ಪ ಆಕಾರ ಅದನ್ನ ನಿಮ್ಮ ಸೆರಗ್ ಸರಸರಿ ಹಾಲು ಕುಡಿತ್ ನಾನು. ಯಾ ನಮನಿ ಬಡಿಬೇಕ್ರಿ ಸರ, ಲೆಕ್ಕ ಬಾಕಿ ಐತಿಲ್ಲ ಅದಕ್ಕೆ.
ಹೌದ್.
ಇದು ಈ ಉದ್ಯೋಗನೂ ಬೇಡ ಏನೂ ಬೇಡ ಅಂದವನ ಪಟ್ನ ಮೂರರ ಬಸ್ ನಾ ಮೂರಿಗೆ ಹತ್ತೆ ಬಿಟ್ರಿ. ಮತ್ ಬಂದವನ ಏನ್ ಮಾಡೀನ್ರಿ, ಒಂದು ಗಿರ್ನಿಯರ ಬೀಸ್ಬೇಕಂತ ಹೇಳಿ ನಮ್ಮ ಮಕಾನಿ ಅರ್ಜುನನ್ ಅಂತೇಳಿ ಹಾನ್ರಿ. ಆವೇನಂದ್ರಿ, ತಮ್ಮ ಇವತ್ತು ನಾ ಕಾಯಿಪಲ್ಯ ಕಿತ್ತನು, ಇವತ್ತು ಬರಬೇಡ ಸಂಜೆಕ್ ಬಾ ಅಂದವ. ಸಂಜೆಕ್ ಹೋದ್ರಿ, ಏನ್ ಅನ್ಬೇಕ್ರಿ ಅವ, ಇತ್ತಾಗ್ತಿರಿ ಅಂತ ಅವನವ, ಇತ್ತಾಗ್ತಿರಿ ಅಂತ ನಾ ಅನ್ನವ. ಹಿಂಗಾರ ನನಗೆ ಗಿರ್ನಿ ಮಾಡಿಸ್ತಿತ್ತಮ್ಮ ನೀನು, ನೀ ಜಗ ಖಾಲಿ ಮಾಡಂದವ. ಹಂಗೆ ಮಾಡ್ಬೇಡ ಹೋಯಪ್ಪ ಅಣ್ಣ ಅನ್ನಿ. ಆದ್ರೂ ಕೇಳಿಲ್ಲ ಅವ. ಹೋಗೇ ಬಿಣ್ಣಿ ಅಂದ. ಹಂಗ ಅವನಾರ ಮುದ್ಯಪ್ಪ ಅವ್ರ ಮನಿ ಅಂತಿಲ್ಲ ಸ್ವಾನ್ರಿ. ಯಾಕ್ಲೇ ತಮ್ಮ ಇತ್ತಾಗ ಬಂದಿ ಅಂತಂದ್ರ, ಇಲ್ಲ ಮಾವ ಆಟ ಇಲ್ಲಿ ಕೆಲಸ ಐತಿ ಹೊಕ್ಕಿ ನನ್ನ. ಹಂಗ ಸುಭಾಸನ ಅಂತೇಳಿ ಹಾನ್ರಿ. ಒಂದಿಟ್ಟು ನಾನು ಗಿರ್ನಿ ಬಿಸಾಕಸ್ತೀನಪ್ಪ ಅಣ್ಣ ಅನ್ನಿ. ಆವೇನಂದ, ನಮ್ಮ ಮನೆ ತುಂಬ ಮಂದಿ ಐತಿ, ಹೊಳ್ಳಿ ಹೊಲ್ಲಾಗ ಒಂದು ಮನ್ಯಾಗ ಮಂದಿ ಐತಿ, ನಿನ್ನ ಹಚ್ಚಿ ನಾವೇನು ಎಲ್ಲಾರು ಹೋಗು ನೀನು ತಮ್ಮ ಅಂದವ. ನೋಡಪ್ಪ ಆಟ ಬರ್ರು ಬೇಗ ಕರ್ನೆ ತೋರಣ್ಣಿ, ಏ ಕೆಲಸ ಆಗುಲ್ ಹೋಗ್ನಿ ಅಂದವ. ಮಿಕ್ಯ ಸ್ವಾಮಿಗಳಂತೇಳಿ ಹಾನ್ರಿ. ಈಗ ಹೊಸದಾಕ್ಯಾರ ಅವರು. ತಮ್ಮ ನಿನಗೆಲ್ಲ ಬಂದಿ ಕರೆ ನಿನ್ನ ಕಾಯ ಮಚ್ಚುದಿಲ್ಲ, ಒಂದ್ ಎರಡು ದಿನ ಬೀಸಿ ಹೋಗಾಕತ್ತೆ ಬಾ ಅಂದವ.
ಹೌದ್.
ಹಂಗಾಗಂತ್ಲೆ ಏನು ಮಾಡೀನ್ರಿ, ಒಂದೆರಡು ಸಣ್ಣ ಹಂಗಟ್ ಹಿಂಗಟ್ ಬಿಸಿನ್ರಿ. ಇಕ್ಕಟ್ ಏನು ಮಾಡೀನ್ರಿ, ಅದ್ರಾಗ ಒಂದು ಸ್ವಲ್ಪ ನಾನು ಸರಿ ಅಲ್ಲಿಲ್ರಿ. ಹೊಳ್ಳೆ ಮುದ್ಯಾಪ್ಪ ಅವ್ನ ಅಂತೇಳಿ ಹೊಂಡ್ರಿ. ಹಿಂಗೆ ಹೋಮವ ನಾನು ಯಾರೂ ಉದ್ಯೋಗ ಹಚ್ಚೋಲ್ರು, ಹ್ಯಾಂಗೆ ಮಾಡು ನನ್ನ. ಆವೇನಂದ್ರಿ, ಹೊಲಕ್ಕೆ ಬೋರ್ ಹಾಕಿಸ್ತಮ್ಮ, ಉಳ್ಳಾಗಡ್ಡಿ ಹಾಕಿಬಿಡಿ ಸರ್ ನೋಡದ್ರ ಆಟ ಅಂದವ.
ಹೌದ್.
ಉಳ್ಳಾಗಡ್ಡಿ ಏನು ಮಾಡ್ತ ಗೊತ್ತನ್ರಿ, ನನ್ನ ಒಂದಿಟ್ಟ ಹಿಂಗೆ ಸಣ್ಣಂಗೆ ಸಣ್ಣಂಗೆ ಉಳ್ಳಾಡ್ಸ್ಬಿಡ್ತ್ರಿ.
ಹೌದ್.
ಬ್ಯಾಡ ಬ್ಯಾಡ ಅಂದವನ ಸಾವ್ಕಾರ ಗಿರ್ನಿಗೆ ಹೋಗಿ ಏನು ಮಾಡೀನಿ, ನಿಮ್ಮ ಕೈಯಾಗ ಕೆಲ್ಸಕ್ಕೆ ಬರ್ತೀನಿ ಅನ್ನಿ.
ಹೌದ್.
ಛೇ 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 ಛೇ, ಮಾಡಬಾರ್ದ್ರಿ ಅಪ್ಪ, ಒಟ್ಟ ಮಾಡಬಾರ್ದ.
ಹೌದ್.
ಸಾವ್ಕಾರನ ಕೈಯಾಗ ಬಿ ಗಿರ್ನಿ ಬೀಸು ಉದ್ಯೋಗನ ಮಾಡಬಾರ್ದು. ಒಟ್ಟಿನೊಳಗ ಮೋತಿಗೆ ಹಿಟ್ಟು ಬಡ್ಕೊಂಡ ಗಿರ್ನಿ ಲಾಳಕ ಕಿರ್ಬಟ್ ಇಟ್ಕೊಂಡ್ ಕುಂತ್ರ ಅಷ್ಟ ಸಾಕ್ರಿ. ಸಾಲಾಗಿ ಬಂದು ಕ್ಯೂ ಹಚ್ಚಿ ನಿಂದಿರ್ತಾರ್ರಿ ಹರಿಯದ್ ಹುಡುಗ್ಯಾರ.
ಹೌದ್. ಹೌದ್.
ಅದ್ರಾಗ ಬೇರೆ ನಮ್ಮ ಲೋಕಾಪುರ ಮಾಯಾವಕ್ಕನ ಮಗಳು ರಾಧಿಕಾಟ್ ಭಾಳ ಆಗೈತ್ರಿ. ಏ ಮಾಮ, ಮೊನ್ನೆ ನಿನ್ನ ಬಂದಿದ್ನಲ್ಲ ಅವಾಗ ಸಣ್ಣ ಅಂದಿಟ್ಟು ಕಳ್ಸಿದಿ, ಈಗ ದಪ್ಪ ಅಂದಿಟ್ಟು ಕಳ್ಸಂತಾಳ.
ಹೌದ್.
ಆಕಿ ಈಗ ಬರ್ತಾಳ್ರಿ ನಮ್ಮ ಕಟ್ಟ ದುಸಮ್ಮವನ ಮಗಳ ಅರಿವಿ. ಆಕೆ ಅಂದೇನಂತಾಳ, ಏ ಮಾಮ ಮೊನ್ನೆ ದಪ್ಪ ಆಗಿತ್ತು ಹಿಟ್ಟ, ಈ ಸರ ಸಣ್ಣ ಹಂಗ ಹಾಕು ಅಂತಾಳ.
ಅದ್ರಾಗ ಶಾಸ್ಮ ಮುದಿಕೊಂಡ್ ಬರತ್ರಿ ನಾಗವ್ ಕೆರ್ಕ ಮಟ್ಟಿದ. ಏ ರಾಡ್ಯ ಅಂತಾಳ ಗಿರ್ನಿ ಬಡ್ದ ಬಿಡ್ತಾಳ, ಏ ರಾಡ್ಯ ಅಂತಾಳ ಗಿರ್ನಿ ಬಡ್ದ ಬಿಡ್ತಾಳ. ಹಂಗೆ ಬಡಿಬೇಡವ ಏನ್ರ ಆದೈತಂದ್ರು ಏನು ಮಾಡೋನು ಅಂತಾಳ. ಆಯ್ತು ಹೊಯ್ದ ನಮ್ಮ ಬುರ್ಗ್ಯಾ ದುಂಡ್ಯಾ ಬರ್ತಾನ್ರಿ ನಮ್ಮ ಮಾಯಪ್ಪ ಮವನ ಮಗ. ಏನಂತಾನ ಗೊತ್ತನ್ರಿ? ಏ ಮಾವ ನಾನು ಹೊರಿಗಟ್ಟು ಗೊಂಜಾಳ ನುಚ್ಚು ಹೊಡೆದು ಕೊಡು ಅಂತಂದ. ಆಯ್ತು ತಡಿಯಪ್ಪ ಅಟ್ ಪಾಳೆ ಐತಿ, ಪಾಳೆ ಮುಗಿದೋಕತ್ತ ಹಾಕಿನಂತ ಅವ್ನು ಹಾಕಿನ್ರಿ ಗೊಂಜಾಳ. ಏನ ಏನಂದ್ ಗೊತ್ತನ್ರಿ ಅವ? ಏ ಮಾವ ಅವ ನಮ್ಮ ಸಾಬಾಣ ಮಾವ ಅದನ್ಲ, ಎಡಕಿನ ಮೀಸಿ ಕಟ್ಟಿ ನನ್ನ ಬುದ್ಯಾತನ ಜಕ್ಕೊಂಡ್ ಹೊಕ್ಕಿನಂತಾನ. ಅವಾಗ ಹೇಳ್ತಿಲ್ಲೋ ನನಗತ್ತ ನಾವು ನನಗೆ ನೋಡಿದ್ಯಾ ಗಿರ್ನಿ ಬಿಸುದು ಹೆಚ್ಚಾಗೈತಿ. ಹಿಂಗಾಗಿ ಎಲ್ಲಾರ್ದು ಬೀಸಿ ಬೀಸಿ ಏನಾಗೈತೆ ಗೊತ್ತನ್ರಿ? ಸೋತ್ ಸುರ್ಪಣ್ಣಂಗಾಗೈತ್ರಿ ನಮ್ಮ ಶರೀರ. ಇತ್ತಾಗಿಂತ್ರ ಒಂದು ಯಾವ್ದ ಲೇಡಿ ಸೊಂಟದ ಮ್ಯಾಗ ಬುಟ್ಟಿ ಉಟ್ಕೊಂಡ ಬರಾಕತ್ತೈತಿ. ಬರ್ಲಿ ಬರ್ಲಿ, ಸ್ವಲ್ಪ ಸೈಡ್ ನಿಂತ್ ನೋಡಿ ಡಿಕ್ಕಿ ಆದ್ರ ಮಜಾ ತಗೊಂಡ್ರಾತ.
ಮಾಮ ಕರ್ಲಿಕತ್ತಾನ ಹೊರಗೆ ಬಾ.
ಹೇ ಗೆಳತಿ ಹೊರಗ ಬಾ, ಹೇ ಗೆಳತಿ ಹೊರಗ ಬಾ, ಹೇ ಗೆಳತಿ ಹೊರಗ ಬಾ, ಹೇ ಐಶು ಹೊರಗ ಬಾ. ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗಿನ, ಹೊರಗ ಬಾ ಐಶು ಹೊರಗ ಬಾ.
ಹತ್ತಿ ಚೆಲ್ಲಿ ಪ್ಲಾಟ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾಟ.
ಮಾಡಿದ್ದ ಮರತಾಳೋ ಹೊಳ್ಳಿ ಜಾತ್ರೆಗೆ ಬಂದಾಳೋ, ಮಾಡಿದ್ದ ಮರತಾಳೋ ಹೊಳ್ಳಿ ಜಾತ್ರೆಗೆ ಬಂದಾಳೋ, ಹೊಟ್ಟಿ ಉರಸತಾಳೋ ಬಗಲಾಗ ಕೂಸೊಂದು ತಂದಾಳೋ, ಹೊಟ್ಟಿ ಉರಸತಾಳೋ ಬಗಲಾಗ ಕೂಸೊಂದು ತಂದಾಳೋ.
ದೋಸ್ತ ಎಬ್ಸುದ್ ಹಂಗಲ್ಲದ, ಈಗ ಬೃಸ್ಲ ನಾ ಎಬ್ಬಸ್ತೀನಿ ನೋಡು ಮಮ್ಮ.
ಮತ್ತೆ ಹೆಂಗ ಎಬ್ಬಸ್ ಎಬ್ಬಸ
ಅದನ್ನ ಮಾಡಕ್ ಬಂದಿನ ದೋಸ್ತ. ನೀನ್ ನಿಂದ್ರ ಎಟ್ಟ ಎದ್ದತಪ್ಪ,
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಅವ್ರು
ನಿಂದ ಬಾಳ ಎದ್ದಿತ್ ನೋಡಿ ಬಿಚ್ಚಿ ಎತ್ತಿತ್ಲಾಗೆ ಹುರುಪು. ನೀ ಮತ್ತೆ ಬೇರೆ ವಿಚಾರ ಮಾಡ್ಬೇಡ, ಸಮಾಧಾನ ಇರು.
ಹಂಗೆ.
ಟ್ವೆಂಟಿ ಟ್ವೆಂಟಿ ಬಿಸ್ಸಗಿಟ್ಟ ಟೆರ ಮಿಲ್ಕ ಚಾಕಲೇಟ ಕೊಟ್ಟೈನ ಹೂವಂದ್ರ, ಟ್ವೆಂಟಿ ಟ್ವೆಂಟಿ ಬಿಸ್ಸಗಿಟ್ಟ ಟೆರ ಮಿಲ್ಕ ಚಾಕಲೇಟ ಕೊಟ್ಟೈನ ಹೂವಂದ್ರ. ಆನಿ ಬಂತಂದಾನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ, ಆನಿ ಬಂತಂದಾನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ. ಹತ್ತೈತೆ ನಂದಿ ಬಿದ್ದ ನಿನ್ನ ಕೊಂಡೆ ಎನ್ನ ಬಾಬ ನಿನ್ನ ತಿಂಡಿ.
ಎಟರ ಐತಿ ನಿನ್ನ ತಿಂಡಿ, ಹತ್ತೈತಿ ದಂಡಿ ಬಿತ್ತು ನಿನ್ನ ಗುಂಡಿ, ಏನು ಮಾವ ನಿನ್ನ ತಿಂಡಿ, ಇಡ್ತೀನಿ ಬಾಯಾಗ. ತಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಕೊಡನು ಬಾಸನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡನು ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಕೊಡನು ಬಾಸನ್ನ, ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಡನು ಟೆನ್ಷನ್ನ. ಊರ ಸುಟ್ಟಾರ ಹಣಮಪ್ಪ ಹೊರಗ ನೋಡಿ ಹಂಗ ನಗತಿ, ಊರ ಸುಟ್ಟಾರ ಹಣಮಪ್ಪ ಹೊರಗ ನೋಡಿ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
ಆ
ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು.
ನಮಗ್ ಹಳೆವೆಲ್ಲ ಗಾವಾಗುಲ್ ದೋಸ್ತ, ನಮ್ಮ ಚೊಕ್ಕ ಹೊಸವು ಬೇಕು, ನಮಗ್ ಹೊಸವು.
ಹಾ, ಇನ್ನ ಟೈಮ್ ಐತಿ. ಒಂದೇ ಸರ್ವಿಸ್ ಇದು, ಈಗ ಒಂದೇ ಸರ್ವಿಸ್.
ಅಲ್ಲಿ ಹೊಸದ್ ನಾ ಎಬ್ಬಿಸ್ತೀನಿ ಕೇಳ ಅಂದೆ.
ನಾವು ಎಬ್ಸಾಕ ಬಂದೀವಿ.
ಈ ನಂದು ಕೇಳ ಮೊದಲ, ಆಮೇಲಿಂದ ಹೇಳುವಂತೆ.
ಹಾ, ಹತ್ತ. ಹಾ, ಓಕೆ.
ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕಲರ್ ಚಾಳಿ ಕಲರ್ ಚಾಳಿ ಕಂದ ನೀನು ಹೋಗಲ್ಲಂತ ಹೇಳಿ ಸೊಕ್ಕಿಲ ನೀ ಮೆರಿತಿ, ಆದ್ರೂ ನಿನ್ನ ಕರಮ ಅನ್ನೋ ಹಂಗ ಬಿಡ್ತೈತಿ. ಸೊಕ್ಕಿಲ ನೀ ಮೆರಿತಿ, ಆದ್ರೂ ನಿನ್ನ ಕರಮ ಅನ್ನೋ ಹಂಗ ಬಿಡ್ತೈತಿ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವಳ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವಳ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳತರ ಗೆಳೆಯ ನಿನ್ನ ಚಾಳಿ ಸುಮಾರು. ಕೊಪ್ಪಳ ಜೋಡ ಇರೋ ಚಂದಂಗ ಇಲ್ಲಂದ್ರ ನೀನು ನಡು ಹಾದ್ಯಾಗ. ಕೊಪ್ಪಳ ಜೋಡ ಇರೋ ಚಂದಂಗ ಇಲ್ಲಂದ್ರ ನೀನು ಬಿಡ್ತೈತಿ ನಡು ಹಾದ್ಯಾಗ.
ಅರೆ ಬಂದ ಹುಡುಗಿ ನೋಡುವಲ್ಲ ನೆಲ, ಅರೆ ಬಂದ ಮ್ಯಾಗ ಹುಡುಗಿ ನೋಡುವಲ್ಲ ನೆಲ, ಜಿಗದಂಗ ಮಾಡ್ತಾಳು ಮಂಡ್ಯಾಗ ಮಲ. ಮಾಲ ಮಾಲೈತಿ ಒರಿಜಿನಲ್ಲ, ಕಲ್ಲಕ್ಕ ಕೊಡಲೇನ ಒಂದ ಬೆಲ್ಲ. ಮಾಲೈತಿ ಒರಿಜಿನಲ್ಲ, ಕಲ್ಲಕ್ಕ ಕೊಡಲೇನ ಒಂದ ಬೆಲ್ಲ.
ಹೌದ.
ಅರೆ ಬಂದ ಮ್ಯಾಗ ಹುಡುಗಿ ನೋಡುವಲ್ವ ನೆಲ, ಅರೆ ಬಂದ ಹುಡುಗಿ ನೋಡೋಣ ಸಿಗದಂಗ ಮಾಡ್ತಾಳು ಬಡ್ಡ್ಯಾಗ ಮಲ. ಮಾಲೈತಿ ಏ ಮಾಲೈತಿ ಒರಿಜಿನಲ್ಲ, ಕಲ್ಲಕ ಕೊಡಲೇನ ಒಂದ ಬೆಲ್ಲ. ಏ ಮಾಲೈತಿ ಒರಿಜಿನಲ್ಲ, ಕಲ್ಲಕ ಕೊಡಲೇನ ಒಂದ ಬೆಲ್ಲ.
ಮಮ್ಮ ಬರ ಇದ ನಿಂದು ಅಲ್ಲ ತಿಂಡಿಲ್ಲ ಯಾವುದಿಲ್ಲ ನಿನ್ ಜನಪದ.
ಈ ತಿಂಡಿದಲ್ಲ ನೆಲ ಬ ಹರೆ ಬಂದ ಮ್ಯಾಗ ಹುಡುಗಿ ನೆಲ ನೋಡೋನು.
ಏ ಇವೆಲ್ಲ ತಿಂಡಿಲ್ಲ ಅಲ್ಲಿ ಇವು.
ಹರಿಯದ ಬಂದಿಂದ ನೆಲ ನೋಡಂಗಿಲ್ಲ ಅಂತ ಹುಡುಗ್ಯಾರ.
ಇವು ಸೀದಾ ಸಾದ ಎಲ್ಲ.
ಹಾ
ನಮ್ಮ
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಏನಂದಿ? ಇನ್ನೊಂದ್ಸಲ ಹಾಕ್ ನೋಡೋಣ ತಡಿ. ಹಾಕ.
ಅಕ್ಕ
ದೊಡ್ಡಪ್ಪ ದೊಡ್ಡಪ್ಪ ದ್ವಾಸೆ ಕೊಡು, ಚಿಕ್ಕಪ್ಪ ಚಿಕ್ಕಪ್ಪ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೋತಂಬರಿ ಬೀಜ ಸಾರಿಗೆ ಹಾಕೋ ಸೊಪ್ಪು ನೀ ಹಾಕಿ ತಂತು ತಪ್ಪು.
ಕುಣಿತಾಳು
ದೊಡ್ಡಪ್ಪ ದೊಡ್ಡಪ್ಪ ದ್ವಾಸೆ ಕೊಡು, ಚಿಕ್ಕಪ್ಪ ಚಿಕ್ಕಪ್ಪ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೋತಂಬರಿ ಬೀಜ ಸಾರಿಗೆ ಹಾಕೋ ಸೊಪ್ಪು ನೀ ಹಾಕಿದ್ದು ತಪ್ಪು. ಚಾಲು ಮಾಮ.
ತೋರ್ಸುದ ತೋರಸ್ತಿ ಚಂದಂಗ ತೋರಸ, ಮುತ್ತಿನ ಸೆರಗ ಸರಸ.
ಇರು ಸಮಾಧಾನ
ಎಲ್ಲಿ ಐತಿ ಲೈಸೆನ್ಸ? ತೋರ್ಸುದು ತೋರಸ್ತಿ ಚಂದಂಗ ತೋರಸ, ಮುತ್ತಿನ ಸೆರಗ ಸರಸ. ಓ ಎಲ್ಲಿ ಐತಿ ಲೈಸೆನ್ಸ?
ಎಲ್ಲ ಬಿಟ್ಟಿನಿ.
ಸೋದು ತೋರಸ್ತಿ ಚಂದಂಗ ತೋರಸ, ಮುತ್ತಿನ ಸೆರಗ ಸರಸ.
ಹೌದ
ಓ ಎಲ್ಲಿ ಐತಿ ಲೈಸೆನ್ಸ?
ಯಾರಿಗೂ ಏನ ಗಿಚ್ಚ ಕುಣಿತಾನು ಯಪ್ಪ ತಕ್ಕ ಮನೆ ಬಂದ ತಕ್ಕ ಮಾಡಿ ಮೈಯ ಕೈ ಎದಕ ಇಂತ ಗಾಡಿ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಅಡಂಗ ಸೈ ಸೊಯ್ ರೊಯ್ ರೊಯ್ ಅಡಂಗ ಸೈ ಸೊಯ್.
ಕುಣಿತಾಳೋ
ಏನಾರು ಬಿಡು ಮೆಲ್ಲ ನನ್ನ ಒಂದು ಕೈ ಎಲ್ಲ ನಂಬುವಾಗಿ ನಿಲ್ತಾನ ಕೈ ಯಾರ ಹಂಗ ನೀನು ಕುಣಿಬಾ ಬಂಗೈ ಕುಣಿಬಾ ಜೋಡಿ ತಕ್ಕ ಕೈ ಕೊಡನು ಇಬ್ರು ಎಂಜಾಯ್ ಕುಣಿಬಾ ಜೋಡಿ ತಕ್ಕ ಕೈ ಕೊಡನು ಇಬ್ರು ಎಂಜಾಯ್. ಬೇರೆ ಕಪ್ಪನ್ನಕ್ಕೆ ನಾನೇ ಕಬ್ಬು ಆಯ್ನ ಬಿಟ್ಟು ಆಯ್ತು ನಾನೇ ಕಬ್ಬು ಬಾಯ ಬಿಟ್ಟು ಒಟ್ಟ ಸಾಯಿ ನನ್ನ ನಾನೇ ಕಬ್ಬು ಆಯ್ನ ಬಿಟ್ಟು ಚಲನ ತೂ ಚಲನ ಚಲನ ತೂ ಚಲನ.
ಕುಣಿತಾಳೋ ಈಕಿ ಕುಣಿತಾಳೋ, ನೆಲಕ ಕಾಲ ಹತ್ತದಂಗ ಕುಣಿತಾಳೋ.
ಆ ಬಿಡೆ.
ಕುಣಿತಾಳೋ ಈಕಿ ಕುಣಿತಾಳೋ.
ನೆಲಕ ಕಾಲ ಹಚ್ಚದ ಕುಣಿತಾಳು.
मेरा सपनों का हो राजा, मेरा दिल का हो राजकुमार, मैं उसकी दीवाना बनूंगी, उसकी आने लगा मुझको प्यार,
ಹೌದು,
कर दिया उसका मैं आपको इंतजार, ये तो है तुझको पता। ಲೇ ಟಕಳೆ, ನಾವು ಮೇಸಾಕ ಹೊಂಟೆ ನಜ. ಟಕಳೆ ಟಕಳೆ,
ಹಿರಿಯರು ಬೇಯಾಕ್ತಾರ, ಆಚ ಕಡೆ ಸೈಡ್ ನೋಡಲ್ಲಿ.
ಮೊನ್ನೆ ಕಂಪನಿಯಾಗ ಕಳಸಿದ್ದಿ ಅಟ ಸಾಬಂದಿ ಮಾಲಾಕ್ರು ಮ್ಯಾನೇಜರ್ ವೈಯಕ್ತಿಕ.